ಧ್ಯಾನ ಮಾಡಿದ್ರೂ ಸಾಯ್ತೀವಿ, ಮಾಡದೇ ಇದ್ರೂ ಸಾಯ್ತೀವಿ. ಧ್ಯಾನ ಮಾಡಿ ಫಲ ಏನು?
ಧ್ಯಾನ ಮಾಡಿದ್ರೂ ಸಾಯ್ತೀಯ, ಮಾಡದೇ ಇದ್ರೂ ಸಾಯ್ತೀಯ. ಮತ್ತು ಬದುಕಿರೋದು ಯಾಕೆ? ಇವತ್ತೇ ಸತ್ತೋಗ್ಬಿಡು. ಬದುಕಿ ಯಾವತ್ತೋ ಒಂದಿನ ಸಾಯೋ ಬದಲು ಇವತ್ತೇ ಸತ್ತೋಗ್ಬಿಟ್ರಾಯ್ತಲ್ಲ. ಧ್ಯಾನ ಮಾಡ್ರಿ ಅಂತಂದರೆ ಧ್ಯಾನ ಮಾಡಿದ್ರೆ ಸಾಯಲ್ವಾ? ಧ್ಯಾನ ಮಾಡಿದ್ರೂ ಸಾಯ್ತೀವಿ, ಧ್ಯಾನ ಮಾಡದೇ ಇದ್ರೂ ಸಾಯ್ತೀವಿ. ಹಂಗಂತ ಹೇಳಿಬಿಟ್ಟು ಇವತ್ತೇ ಸಾಯೋಕ್ಕಾಗುತ್ತಾ ಅಥವಾ ನಾಳೆ ಸಾಯೋಕ್ಕಾಗುತ್ತಾ? ಸಾವು ಬರೋದಕ್ಕೆ ಮುಂಚೆ ಸಾಯೋಕ್ಕಾಗುತ್ತಾ? ಹುಟ್ಟು ಸಾವು ನಮ್ಮ ಕೈನಲ್ಲಿಲ್ಲ. ಒಂದು ವೇಳೆ ನೀನು ಮಧ್ಯದಲ್ಲಿ ಸತ್ತರೆ, ಹ್ಯಾಂಗ್ ಮಾಡ್ಕೊಂಡೋ, ವಿಷ ಕುಡ್ದೋ ಅಥವಾ ಕೆಟ್ಟ ಮಾರ್ಗದಲ್ಲಿ ನೀನು ಸತ್ತರೆ ಅದು ಸಾವಲ್ಲ, ಅದು ಅಂತರ್ಪಿಚಾಚಿ. ನಿಮ್ಮ ಆತ್ಮಕ್ಕೆ ಎಲ್ಲೂ ಜಾಗ ಸಿಕ್ಕೋಲ್ಲ. ನೆಕ್ಸ್ಟು ಆ ಶಿವನತ್ರ ಅಪರಾಧ ಸ್ಥಾನದಲ್ಲಿ ನಿಲ್ಲಿಸಿ ನಿನಗಲ್ಲಿ ಜಡ್ಜ್ಮೆಂಟ್ ಆಗೋವರೆಗೂ ನಿಮ್ಮ ಆತ್ಮ ಅಲಿತನೇ ಇರ್ತದೆ. ಅದಕ್ಕೆ ಅಂತರ್ಪಿಚಾಚಿ ಅಂತ ಕರೀತಾರೆ. ಯಾವತ್ತಿದ್ರೂ ಸಾಯಬೇಕು ಅಂತ ಹೇಳಿಬಿಟ್ಟು ನಾವು ಯೋಗ ಮಾಡ್ದಲೇ, ಧ್ಯಾನ ಮಾಡ್ದಲೇ, ಶಿವನ್ನ ತಿಳ್ಕೊಳ್ದಲೇ, ಆತ್ಮ ಪರಮಾತ್ಮ ತಿಳ್ಕೊಳ್ದಲೇ ನಾವು ಬದುಕಿರ್ಲಿಕ್ಕಾಗುತ್ತಾ? ಯಾವತ್ತೋ ಒಂದಿನ ಸಾಯಬೇಕು ಅಂತ ಹೇಳಿಬಿಟ್ಟು ಇವತ್ತೇ ಸಾಯೋಕ್ಕೂ ಆಗಲ್ಲ. ಸಾವು ಅಂತಕ್ಕಂಥದ್ದು ನಮ್ಮ ಕೈನಲ್ಲಿಲ್ಲ, ಹುಟ್ಟೂ ಕೂಡ ನಮ್ಮ ಕೈನಲ್ಲಿಲ್ಲ. ನಾವು ಯಾರೂ ಕೂಡ ಇಂಥ ದಿನನೇ ಹುಟ್ಟಬೇಕು, ಇಂಥ ತಂದೆ ತಾಯಿ ಹೊಟ್ಟೆನಲ್ಲೇ ಹುಟ್ಟಬೇಕು, ಇಂಥ ಕುಟುಂಬದಲ್ಲೇ ಹುಟ್ಟಬೇಕು ಅಂತ ಹೇಳಿ ಷರತ್ತಾಕಿ ಅಪ್ಲಿಕೇಶನ್ ಹಾಕ್ಕೊಂಡು ಬಂದಂಥವ್ರು ಅಲ್ಲವೇ ಅಲ್ಲ ನಾವು. ನಾವೆಲ್ಲರೂ ಕೂಡ ಆಕಸ್ಮಿಕವಾಗಿ ಬಂದಿದ್ದೀವಿ. ಸಾವು ನಮಗೆ ಉಚಿತ ಆಗಿದೆ, ಹುಟ್ಟು ನಮಗೆ ಉಚಿತ ಆಗಿದೆ, ಸಾವು ನಮಗೆ ಖಚಿತವಾಗುತ್ತೆ. ಈ ಹುಟ್ಟು ಮತ್ತು ಸಾವುಗಳ ಮಧ್ಯೆ ನಮ್ಮ ಕೆಲಸ ಏನು? ಈ ಹುಟ್ಟು ಸಾವುಗಳ ಈ ಒಂದು ಗ್ಯಾಪಲ್ಲಿ ಮನುಷ್ಯನ ಆದ್ಯ ಕರ್ತವ್ಯ ಏನು? ಇದೇ ಜೀವನ. ಇದನ್ನು ತಿಳ್ಕೊಳ್ಳೋದೇ ಯೋಗ. ನಾನು ಹಂಗಿದ್ರು ಸಾಯ್ತೀನಿ, ಯೋಗ ಮಾಡಿ ಯಾಕೆ ಸಾಯಬೇಕು? ನಾನು ದೇವ್ರನ್ನ ತಿಳ್ಕೊಂಡು ಏನಾಗಬೇಕು? ಒಂದಿನ ಸತ್ತೋಗ್ತೀನಲ್ಲ. ಒಳ್ಳೆ ಕೆಲಸ ಮಾಡಿ ಯಾಕೆ ಸಾಯಬೇಕು? ಅದಕ್ಕೂ ಒಂದಿನ ಸತ್ತೋಗ್ತೀನಲ್ಲ. ಈಗ ಒಳ್ಳೆ ಕೆಲಸ ಮಾಡೋರು ಸಾಯ್ತಾರೆ, ಕೆಟ್ಟ ಕೆಲಸ ಮಾಡೋರು ಸಾಯ್ತಾರೆ. ಮತ್ತು ಒಳ್ಳೆ ಕೆಲಸ ಯಾಕೆ ಮಾಡಬೇಕು?
ಎಲ್ದೆ ಎಲ್ಲ ಸಾಯ್ತಾರಲ್ಲ. ಕೆಟ್ಟ ಕೆಲಸ ಮಾಡಿದವನು ಸಾಯ್ತಾನೆ, ಒಂದು ಮರ್ಡರ್ ಮಾಡಿದವನು ಸಾಯ್ತಾನೆ, ಕಳ್ತನ ಮಾಡಿದವನು ಸಾಯ್ತಾನೆ, ಸುಳ್ಳು ಹೇಳ್ದವನು ಸಾಯ್ತಾನೆ, ಬೇರೆಯವ್ರಿಗೆ ತೊಂದರೆ ಕೊಟ್ಟವನು ಒಂದಿನ ಸಾಯ್ತಾನೆ. ನಾನು ಯಾಕೆ ಸತ್ಯವಂತನಾಗಿರಬೇಕು, ನಾನು ಯಾಕೆ ನೀತಿವಂತನಾಗಿರಬೇಕು, ಸಾವೆಲ್ರಿಗೂ ಒಂದೇ ಅಲ್ವಾ, ಸತ್ತೋದ್ಮೇಲೆ ಏನಾಗುತ್ತೋ ನೋಡೋಣ ಬಿಡು, ಇರೋ ತನಕ ಆರಾಮಾಗಿರೋಣ, ಮಜವಾಗಿರೋಣ, ದೇವರು ಇಲ್ಲ ಯಾವುದೂ ಇಲ್ಲ. ಈ ಥರ ವಾದ ಮಾಡೋರಿಗೆ ನಾವು ಉತ್ತರನೇ ಕೊಡೋಕ್ಕೆ ಹೋಗಬಾರ್ದು, ಉತ್ತರ ಕೊಡೋಕ್ಕೆ ಹೋಗಬಾರ್ದು. ಇಲ್ಲಿ ಎರಡು ಜಾತಿ ಇದೆ, ಭವಿ ಮತ್ತು ಭಕ್ತ ಅಂತ. ಭಕ್ತರದ್ದೊಂದು ಜಾತಿ, ಭವಿದೊಂದು ಜಾತಿ, ಆಸ್ತಿಕನದೊಂದು ಜಾತಿ, ನಾಸ್ತಿಕನದೊಂದು ಜಾತಿ. ಅವನ ಗುಣ ಅವನಿಗೆ, ಇವನ ಗುಣ ಇವನಿಗೆ, ಹಾಗಲಕಾಯಿ ಗುಣ ಹಾಗಲಕಾಯಿಗೆ, ಬೇವಿನಕಾಯಿ ಗುಣ ಬೇವಿನಕಾಯಿಗೆ. ಕಂಪೇರ್ ಮಾಡೋಕ್ಕೆ ಹೋಗ್ಬಾರ್ದು ನಾವು. ನಮಗೆ ಜೀವನದ ಯಾವುದೋ ಒಂದು ಸುಕೃತ, ಆ ಸುಕೃತ ನಮಗೆ ಒಂದು ಒಳ್ಳೆ ಕಡೆ ತೊಗೊಂಡೋಗ್ತಾ ಐತೆ ಅಂದರೆ ನಮ್ಮ ದೃಷ್ಟಿ ಆ ಕಡೆಯೇ ಇರಬೇಕು. ಹುಟ್ಟುದ್ದಂತೂ ನಮಗೆ ಗೊತ್ತಿಲ್ಲ, ಸಾಯೋ ದಿನಾಂಕನೂ ನಮಗೆ ಗೊತ್ತಿಲ್ಲ. ಆಮೇಲೆ ಹುಟ್ಟು ಸಾವು ನಮಗೇನು ಹೊಸದಲ್ಲ, ಇದನ್ನು ನಾವು ಕರೆಕ್ಟಾಗಿ ಸ್ಪಷ್ಟೀಕರಣ ಮಾಡ್ಕೊಳ್ಬೇಕು. ಹುಟ್ಟು ಸಾವು ನಮಗೆ ಹೊಸದಲ್ಲ, ಆದರೆ ನೆನಪಿಲ್ಲ. ಹೊಸದಾಗಿ ಹುಟ್ಟಿಲ್ಲ ನಾವು, ಹೊಸದಾಗಿ ನಾವು ಸಾಯ್ತಾ ಇಲ್ಲ. ನಾವೆಷ್ಟೋ ಸಲ ಹುಟ್ಟುಬಿಟ್ಟಿದ್ದೀವಿ, ನಾವೆಷ್ಟೋ ಸಲ ಸತ್ತಿದ್ದೀವಿ. ಈ ಭೂಮಿಯ ಮೇಲೆ ನಮ್ಮವು ಎಷ್ಟೋ ಸ್ಮಶಾನಗಳಿದ್ದಾವೆ, ನಮ್ಮದು ಎಷ್ಟೋ ಆ ಗೋರಿಗಳು ಅಂತ ಹೇಳ್ತೀವಿ, ಸಮಾಧಿ ಅಂತ ಹೇಳ್ತೀವಲ್ಲ, ಅವು ಎಷ್ಟೋ ಸಮಾಧಿಗಳು ನಮ್ಮವು ಇದ್ದಾವೆ, ನಮಗೆ ನೆನಪಿಲ್ಲ. ನಾವು ಎಷ್ಟು ಜನ್ಮ ತೊಗೊಂಡಿದ್ದೀವೋ. ಈಗ ನಾವು ವಾಸ ಮಾಡ್ತಾ ಇರ್ತಕ್ಕಂಥ ಊರಿನಲ್ಲೇ ನಮ್ಮದೊಂದು ಸಮಾಧಿ ಇದ್ದರೆ ಏನು ಆಶ್ಚರ್ಯ ಏನಲ್ಲ. ಆದರೆ ದೇವರು ಆ ನೆನಪನ್ನು ಕೊಡೋದಿಲ್ಲ. ನಾವು ಎಲ್ಲೋ ಇದೇ ಜನ್ಮದಲ್ಲಿ ಹೊಸ್ದಾಗಿ ಬಂದಿದ್ಲ ಆ ಥರ ಅಲ್ವೇ ಅಲ್ಲ ಇದು. ಹುಟ್ಟು ಸಾವು ನಮಗೆ ಹೊಸದಲ್ಲ. ಮತ್ತಿನ್ನೇನು, ಹುಟ್ಟು ಸಾವು ನಮಗೆ ಹೊಸದಲ್ಲ, ಮತ್ತೆ ಹುಟ್ಟೋದೇ ಇರೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೋಬೇಕು. ಹುಟ್ಟು ಸಾವು ನಮಗೆ ಹೊಸದಲ್ಲ, ಆದರೆ ಮತ್ತೆ ನಾವು ಹುಟ್ಟದೇ ಇರೋದಕ್ಕೆ, ಮತ್ತೆ ಭೂಮಿಯ ಮೇಲೆ ಹುಟ್ಟದೇ ಇರೋದಕ್ಕೆ ಈಗ ನಾವು ದಾರಿ ಮಾಡ್ಕೊಳ್ಬೇಕು. ಹುಟ್ಟದೇ ಇರೋದಕ್ಕೆ ದಾರಿ ಏನು ಮಾಡ್ಕೊಳ್ಳೋದು? ಒಂದೇ ಒಂದು ಏಕೈಕ ಮಾರ್ಗ, ಧ್ಯಾನ, ಶಿವಜ್ಞಾನ, ಆತ್ಮಜ್ಞಾನ.
ಈ ಧ್ಯಾನ ಮಾಡೋದ್ರಿಂದ ನಾವು ಇದೇ ಒಂದು ಜೀವನದಲ್ಲಿ ನಾವು ಸಾರ್ಥಕತೆಯನ್ನು ನಾವು ನೋಡ್ಬೋದು. ಜೀವನದಲ್ಲಿ ಆನಂದವನ್ನು, ಸುಖವನ್ನು, ಸಂತೋಷವನ್ನು, ಸಚ್ಚಿತ್ತಾನವನ್ನು, ಬ್ರಹ್ಮಾನಂದವನ್ನು ಎಲ್ಲವನ್ನು ಕೂಡ ನಾವು ಈ ಯೋಗದ ಮುಖಾಂತರ ನಾವು ಪಡ್ಕೊಳ್ಬಹುದು. ಅದಕ್ಕೆ ಈ ಜೀವನ ಇದೆಯಲ್ಲ, ಈ ಜೀವನ ಒಂದು ಯೋಗಮಯ ಜೀವನ. ಇದೊಂದು ಜೀವನಶಾಸ್ತ್ರ. ಇದು ಜೀವನಶಾಸ್ತ್ರ, ಅಡ್ಡಾದುಡ್ಡಿ ನಡ್ಕೊಂಡು ಹೋಗೋದಲ್ಲ. ಈಗ ಮನುಷ್ಯ ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನು ಪ್ರಾಣಿಗಳು ಮಾಡ್ತಾ ಇಲ್ಲ, ಪಕ್ಷಿಗಳು ಮಾಡ್ತಾ ಇಲ್ಲ. ಅವಕ್ಕೊಂದು ನೀತಿ ಇದೆ, ಆ ನೀತಿಯಂತೆಯೇ ನಡೀತಾವೆ. ಆದರೆ ಈ ಮನುಷ್ಯ ಹಾಗಲ್ಲ. ಈ ಮನುಷ್ಯ ಅಡ್ಡಾದಿಡ್ಡಿ ನಡೀತಾನೆ. ಅವನಿಗೆ ಒಂದು ಜೀವನದ ಕ್ರಮವೇ ಇಲ್ಲ. ಅವನಿಗೆ ಮಾನವೀಯ ಮೌಲ್ಯಗಳ ಚೌಕಟ್ಟಲ್ಲಿ ನಡ್ಕೊಳ್ಬೇಕು ಅಂತ ಅನಿಸ್ತಾನೇ ಇಲ್ಲ ಅವನಿಗೆ. ಅದರಿಂದ ಇದೊಂದು ಜೀವನ ಅಂತಕ್ಕಂಥದ್ದು ಜೀವನಶಾಸ್ತ್ರ. ಈ ಜೀವನಶಾಸ್ತ್ರದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಮೌಲ್ಯ ಜೀವನ. ಈ ಮೌಲ್ಯ ಜೀವನ ಅಂತಂದ್ರೇನು? ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಮಾಡಿದರೆ ಪಾಪ, ಏನು ಮಾಡಿದರೆ ಪುಣ್ಯ, ಏನು ಮಾಡಿದರೆ ಸ್ವರ್ಗ, ಏನು ಮಾಡಿದರೆ ನರಕ, ಏನು ಮಾಡಿದರೆ ದೇವರಿಗೆ ಇಷ್ಟ ಆಗುತ್ತೆ, ಏನು ಮಾಡಿದರೆ ದೇವರಿಗೆ ಕೋಪ ಬರ್ತದೆ. ಇದು ಜೀವನಶಾಸ್ತ್ರ. ಇದು ಮೌಲ್ಯ ಜೀವನ. ಮೌಲ್ಯಗಳ ಜೀವನವನ್ನು ಅಳವಡಿಸ್ಕೊಂಡ್ರೆ ಮಾತ್ರನೇ ಮಾನವ ಜನ್ಮ ಸಾರ್ಥಕ ಆಗುತ್ತೆ. ಈ ಯೋಗದಿಂದ ನಮಗೆ ಸಿಗುವಂಥದ್ದು ಒಂದು, ಆ ಪರಮಾತ್ಮ ಜ್ಞಾನ ನಮಗೆ ಸಿಗುತ್ತೆ. ನಂತರ ನಮಗೆ ಯೋಗದಿಂದ ಶಕ್ತಿಯನ್ನು ಪಡ್ಕೊಳ್ತೀವಿ. ವಿಶ್ವ ಚೈತನ್ಯ ಶಕ್ತಿಯನ್ನು ನಮ್ಮ ವ್ಯಕ್ತಿ ಚೈತನ್ಯಕ್ಕೆ ನಾವು ತಗೊಳ್ತೀವಿ. ಈ ವ್ಯಕ್ತಿ ಚೈತನ್ಯಕ್ಕೆ ತಗೊಂಡು ಆ ವಿಶ್ವ ಶಕ್ತಿಯನ್ನು ನಾವು ಹೆಂಗೆ ಖರ್ಚು ಮಾಡ್ತೀವಪ್ಪ ಅಂತಂದರೆ, ಕ್ರಿಯೆಗಳ ಮುಖಾಂತರ ಖರ್ಚು ಮಾಡ್ತೀವಿ. ಕೆಲಸ ಮಾಡ್ತೀವಿ, ಮಾತಾಡ್ತೀವಿ, ಯೋಚನೆ ಮಾಡ್ತೀವಿ. ಯೋಚನೆ ಮಾಡೋದ್ರಿಂದಲೂ ಕೂಡ ಶಕ್ತಿ ಖರ್ಚಾಗುತ್ತೆ. ನಮ್ಮ ದೈನಂದಿನ ಎಲ್ಲ ಕೆಲಸ ಕಾರ್ಯಗಳಿಗೆ, ಮಾತುಗಳಿಗೆ ಕೇಳಿಸ್ಕೊಳ್ಳೋದ್ರಿಂದ ಹಿಡ್ಕೊಂಡು ಎಲ್ಲದಕ್ಕೂ ನಾವು ಆ ಖರ್ಚು ಮಾಡ್ತೀವಿ. ಆ ಯೋಗದಿಂದ ಪಡ್ಕೊಂಡಂತಹ ಆ ವಿಶ್ವಶಕ್ತಿಯನ್ನು ನಾವು ಖರ್ಚು ಮಾಡ್ತಾ ಹೋಗ್ತೀವಿ. ಯಾವಾಗ ನಮ್ಮ ಈ ಪ್ರಾಣಮಯ ಕೋಶದಲ್ಲಿ ಶಕ್ತಿ ಕಡಿಮೆ ಆಗುತ್ತೋ ಆವಾಗಲೇ ನಮಗೆ ಕಾಣಿಸ್ಕೊಳ್ತದೆ ರೋಗಗಳು. ಆದ್ದರಿಂದ ಪ್ರಾಣಮಯ ಕೋಶದಲ್ಲಿ ಯಾವಾಗಲೂ ಶಕ್ತಿ ಫುಲ್ ಸ್ಟೋರ್ ಆಗಿರಬೇಕು. ಸ್ಟೋರ್ ಆಗಿದ್ದರೆ ಅವನು ಆರೋಗ್ಯಪೂರ್ಣವಾಗಿರ್ತಾನೆ. ಮೆಂಟಲಿ, ಫಿಸಿಕಲಿ ಎರಡರಲ್ಲೂ ಕೂಡ ಫಿಟ್ ಇರ್ತಾನೆ. ಅವನು ಯೋಗಕ್ಕೆ ಕೂತ್ಕೊಂಡ ತಕ್ಷಣ ಅವನಿಗೆ ಯಾವ ರೋಗಗಳು, ಯಾವ ನೋವು ಬಾಧಿಸೋದಿಲ್ವಲ್ಲ, ಮನಸ್ಸು ಪ್ರಫುಲ್ಲವಾಗಿರ್ತದೆ, ಪ್ರಶಾಂತವಾಗಿರ್ತದೆ, ದೇಹ ಆರೋಗ್ಯಪೂರ್ಣವಾಗಿರ್ತದೆ. ಅವನ ಯೋಗಕ್ಕೆ ಸಂಪೂರ್ಣವಾಗಿ ಈ ದೇಹ ಸಪೋರ್ಟ್ ಕೊಡ್ತದೆ, ಯಾವ ತೊಂದರೆನೂ ಮಾಡೋದಿಲ್ಲ. ಅವನಿಗೆ ಆ ಯೋಗ ಬೇಗ ಸಿದ್ಧಿಯಾಗುತ್ತೆ. ಈಗ ನಾವು ಯೋಗಕ್ಕೆ ಕೂತ್ಕೋತೀವಿ, ಯೋಗ ಮಾಡಬೇಕಂತ ಕೂತ್ಕೋತೀವಿ. ಯಾವುದೋ ಕಾಯಿಲೆಗಳು, ಯಾವುದೋ ರೋಗ ರುಜಿನಗಳು ಬಾಧಿಸ್ತಾ ಇರ್ತವೆ ಒಳಗಡೆ, ಕೂತ್ಕೊಳ್ಳೋಕೆ ಬಿಡೋದಿಲ್ಲ. ನೋವು, ಆ ನೋವು ನಮ್ಮ ಮುಖದಲ್ಲಿ ಕಾಣಿಸ್ಕೊಳ್ತದೆ. ಆ ನೋವಿನ ಕಡೆ ನಮ್ಮ ಮನಸ್ಸು ಹೋಗುತ್ತೆ. ಎಲ್ಲಿ ಧ್ಯಾನ ಮಾಡೋದು, ಯಾವ ಯೋಗ ಮಾಡೋದು, ಆಗೋದಿಲ್ಲ. ಅದಕ್ಕೆ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಇದ್ದರೆ ಮಾತ್ರ ನಾವು ಏನನ್ನಾದರೂ ಸಾಧನೆ ಮಾಡಬಹುದು. ಆ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಯೋಗ ಮಾಡಬೇಕು. ಒಂದು ವೇಳೆ ನಾವೀಗ ಕಾಯಿಲೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ, ನಮ್ಮ ಕಾಯಿಲೆಗಳಿದ್ದಾವೆ ಅಂತೆಲ್ಲ ತಿಳ್ಕೊಳ್ಳಿ, ತೊಂದರೆ ಇಲ್ಲ. ಆ ಕಾಯಿಲೆಗಳನ್ನು ಹೋಗಲಾಡಿಸುವಂತಹ ಶಕ್ತಿ ಈ ಯೋಗಕ್ಕಿದೆ. ಯೋಗ ಮಾಡೋದ್ರಿಂದ ಈಗಾಗಲೇ ನಮಗೆ ಬಂದಿರತಕ್ಕಂಥ ಕಾಯಿಲೆಗಳನ್ನು ಕೂಡ ನಾವು ದೂರ ಮಾಡಿಕೊಳ್ಬಹುದು. ಆದರೆ ನಮಗೆ ಒಂದು ಗಟ್ಟಿಯಾದ ನಿಲುವಿರಬೇಕು, ಒಂದು ಗಟ್ಟಿಯಾದಂತಹ ಮನಸ್ಸಿರಬೇಕು. ಆ ವಿಶ್ವ ಚೈತನ್ಯ ಶಕ್ತಿ ಯಾವಾಗಲೂ ನಮಗೆ ಸ್ಟೋರ್ ಆಗಿತ್ತು ಅಂತ ಇಟ್ಕೊಳ್ಳಿ, ಸತ್ತಿರ್ತಕ್ಕಂಥ ಎಲ್ಲ ಜೀವಕೋಶಗಳು ಮತ್ತೆ ಚೈತನ್ಯಮಯ ಆಗ್ತವೆ, ಶಕ್ತಿಮಯ ಆಗ್ತವೆ. ಯಾವ ಜೀವಕೋಶಗಳು ಲಾಸ್ ಆಗೋದಿಲ್ಲ. ನಮಗೆ ಫುಲ್ ಸ್ಟೋರ್, ಫುಲ್ ಎನರ್ಜಿ. ನಮ್ಮ ಬಾಡಿನಲ್ಲಿರ್ತಕ್ಕಂಥ ಎಲ್ಲ ರೋಗ ರುಜಿನಗಳು ಹಂತ ಹಂತವಾಗಿ ಹಂತ ಹಂತವಾಗಿ, ಅಂದರೆ ಎಷ್ಟು ಪ್ರಮಾಣದಲ್ಲಿ ನಾವು ಈ ವಿಶ್ವ ಚೈತನ್ಯ ಶಕ್ತಿಯನ್ನು ನಾವು ಸ್ಟೋರ್ ಮಾಡ್ಕೊಳ್ತೀವೋ, ಹಿಡಿದಿಟ್ಕೊಳ್ತೀವೋ ಅಷ್ಟು ಪ್ರಮಾಣದಲ್ಲಿ ನಮ್ಮಿಂದ ರೋಗಗಳು, ನಮಗೀಗಾಗಲೇ ಅಂಟ್ಕೊಂಡಿರ್ತಕ್ಕಂಥ, ಅಟ್ಯಾಚ್ ಆಗಿರ್ತಕ್ಕಂಥ ರೋಗಗಳು ಹಂತಹಂತವಾಗಿ ಹಂತಹಂತವಾಗಿ ನಿವಾರಣೆ ಆಗಲಿಕ್ಕೆ ಪ್ರಯತ್ನ ಆಗುತ್ತೆ. ಇಲ್ಲಿ ನಾವು ಯೋಗ ಅಂತಂದರೆ, ಹೇಳಬೇಕು ಅಂತಂದರೆ ವಿಶ್ವ ಚೈತನ್ಯ ಶಕ್ತಿಯನ್ನು ಪ್ರಯತ್ನಪೂರ್ವಕವಾಗಿ ನಾವು ಹೊಂದುವಂತಾಗುವಂಥದ್ದು, ಅಂದರೆ ಪಡ್ಕೊಳ್ಳುವಂಥದ್ದು. ವಿಶ್ವ ಚೈತನ್ಯ ಶಕ್ತಿಯನ್ನು ಪ್ರಯತ್ನಪೂರ್ವಕವಾಗಿ, ಅಂದರೆ ಉದ್ದೇಶಪೂರ್ವಕ ಮತ್ತು ಪ್ರಯತ್ನಪೂರ್ವಕವಾಗಿ ನಾವು ಅದನ್ನು ಹೊಂದುವುದು ಅಂತಂತಂದರೆ ಧಾರಣೆ ಮಾಡ್ಕೊಳ್ಳೋದು, ಧರಿಸ್ಕೊಳ್ಳುವಂಥದ್ದು ಅಥವಾ ತುಂಬಿಕೊಳ್ಳುವಂಥದ್ದು ನಮ್ಮಲ್ಲಿ. ಇದಕ್ಕೆ ನಾವು ಧ್ಯಾನ, ಯೋಗ ಅಂತ ನಾವು ಕರಿತೀವಿ. ಯಾರೂ ಸಾಯೋದಿಲ್ಲ. ಯಾರು ಸಾಯ್ತಾ ಇದ್ದಾರೆ? ನಾವು ಯಾರೊಬ್ರು ಸತ್ರು ಅಂದ ತಕ್ಷಣಕ್ಕೆ ನಾವೇನಂತೀವಿ? ಸತ್ತೋಗ್ಬಿಟ್ರು, ಸತ್ತೋಗ್ಬಿಟ್ರು, ಸತ್ತೋಗ್ಬಿಟ್ರು ಅಂತೀವಿ. ಖಂಡಿತ ಯಾರೂ ಸಾಯಲ್ಲ, ಯಾರೂ ಸಾಯಲ್ಲ. ಯಾರು ಆತ್ಮ, ಇವರೆಲ್ಲ ನಾವೆಲ್ಲ ಆತ್ಮ ಅಂತ ತಿಳ್ಕೊಂಡಿರ್ತಾರೋ ಅವರು ಸಾವು ನೋವುಗಳಿಗೆ ವಿಚಲಿತರಾಗುವುದಿಲ್ಲ, ಅವರಿಗೆ ಏನೂ ಅನಿಸೋದಿಲ್ಲ. ಎಂಥ ಆತ್ಮೀಯರು, ತುಂಬ ತುಂಬ ಈ ಉಸಿರಾಟದಷ್ಟೇ ನಿಕಟ ಸಂಪರ್ಕ ಇರುತ್ತದಲ್ಲ, ಅಂತಹ ಆತ್ಮೀಯರು ಸತ್ರುನೂ ಕೂಡ ಅವರು ಸತ್ರು ಅಂತ ಅನಿಸೋದಿಲ್ಲ. ಯಾಕೆ ಅಂತಂದರೆ ಯಾವುದೇ ಆತ್ಮ ಸಾಯೋದಿಲ್ಲ, ಆತ್ಮ ಸಾಯೋದಿಲ್ಲ, ಆತ್ಮ ಶರೀರವನ್ನು ಬದಲಾಯಿಸ್ತು ಅಂತ ತಿಳ್ಕೊಳ್ತಾರೆ. ಆತ್ಮ ಶರೀರವನ್ನು ಬದಲಾಯಿಸ್ತು ಅಷ್ಟೇ, ಇದು ಶಕ್ತಿ ಇಲ್ದಂಗಾಯಿತು. ವಿಶ್ವ ಚೈತನ್ಯ ಶಕ್ತಿ ಇದರಲ್ಲಿ ತುಂಬ್ಕೊತಾ ಇಲ್ಲ, ತಡ್ಕೊತಾ ಇಲ್ಲ. ಇದರೊಳಗೆ ವಿಶ್ವ ಚೈತನ್ಯ ಶಕ್ತಿ ಇಲ್ಲ ಈ ಶರೀರದಲ್ಲಿ. ಯಾವಾಗ ವಿಶ್ವ ಚೈತನ್ಯ ಶಕ್ತಿ ಈ ವ್ಯಕ್ತಿ ಚೈತನ್ಯ ಶರೀರದಲ್ಲಿ ಸ್ಟಾಕ್ ಆಗ್ತಾ ಇಲ್ಲ, ನಿಲ್ತಾ ಇಲ್ಲ, ಆವಾಗ ಇದು ನಿತ್ರಾಣ ಆಗುತ್ತೆ. ನಿತ್ರಾಣ ಆದಾಗ ಇದು ಕೆಲಸಕ್ಕೆ ಬರ್ದಂಗೆ ಆಗುತ್ತೆ. ಅಲ್ಲಿ ಆತ್ಮ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಪ್ರಾಣಮಯ ಕೋಶದಲ್ಲಿ ಶಕ್ತಿ ಇಲ್ಲ.
ಜೀವ ಅಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಜೀವ ಅಲ್ಲಿ ಇರಬೇಕು ಅಂತಂದರೆ ಪ್ರಾಣಮಯ ಕೋಶದಲ್ಲಿ ವಿಶ್ವ ಚೈತನ್ಯ ಶಕ್ತಿ ತುಂಬಿರಬೇಕು. ಆ ವಿಶ್ವ ಚೈತನ್ಯ ಶಕ್ತಿ ಇಲ್ಲ ಅಂತಂತಂದರೆ ಈ ಶರೀರ ಡೆಡ್ ಬಾಡಿ ಆಗಿಬಿಡುತ್ತೆ. ಡೆಡ್ ಬಾಡಿ ಆದ ತಕ್ಷಣ ಈ ಶರೀರದಲ್ಲಿರ್ತಕ್ಕಂಥ ಆತ್ಮ ಆಚೆ ಹೊಟ್ಟೋಗ್ಬಿಡುತ್ತೆ, ಆಚೆ ಹೋಗ್ಬಿಡುತ್ತೆ. ಜ್ಞಾನಿಗಳಿಗೆ ಇದು ಸಾವು ಅನ್ಸಲ್ಲ, ಅವ್ರ ಕಣ್ಣಲ್ಲಿ ನೀರು ಬರೋದಿಲ್ಲ. ಅವ್ರು ಅಂದ್ಕೊಳ್ತಾರೆ, ಓ ಆತ್ಮ ಈ ಶರೀರವನ್ನು ಬದಲಾಯಿಸ್ಬಿಡ್ತಪ್ಪ, ಈ ಶರೀರದಿಂದ ಆಚೆ ಹೋಯಿತು, ಸರಿ ಈ ಶರೀರವನ್ನು ತೊಗೊಂಡೋಗಿ ಮಣ್ಣೆಲ್ಲ ಹಾಕ್ರಿ. ಆದರೆ ಈ ತತ್ವ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ನಾವೆಲ್ಲ ಒಂದು ಆತ್ಮಸ್ವರೂಪಿಗಳು ಅನ್ನುವಂತಹ ಜ್ಞಾನ ಯಾರಿಗಿಲ್ವೋ ಅವರು ಗೋಗರಿತಾರೆ, ಅಳ್ತಾರೆ, ಮೇಲೆ ಬೀಳ್ತಾರೆ, ಕಿರ್ಚ್ಕೊಳ್ತಾರೆ, ಪರ್ಚ್ಕೊಳ್ತಾರೆ, ಸತ್ತೋಗ್ಬಿಟ್ಟ ಸತ್ತೋಗ್ಬಿಟ್ಟ ಸತ್ತೋಗ್ಬಿಟ್ಟ. ಅವನು ಸಾಯುವುದೇ ಇಲ್ಲ, ದೇಹ ಬದಲಾಯ್ತಷ್ಟೇ. ಬದಲಾಗಿದ್ದ್ಯಾವುದು? ಇಲ್ಲಿ ದೇಹ ಬದಲಾವಣೆ, ಆತ್ಮ ಸಾವಿಲ್ಲ. ಆದ್ದರಿಂದ ನಾವು ಈ ಜನ್ಮದಲ್ಲಿ, ಈ ಜೀವನದಲ್ಲಿ ಒಂದು ಸಿದ್ಧಾಂತವನ್ನು ಇಟ್ಕೊಳ್ಬೇಕು. ಏನು? ನಾನು ಮತ್ತೆ ಮರುಹುಟ್ಟು ತಗೊಳ್ಳಲ್ಲ, ಮರುಹುಟ್ಟು ತಕೋಬಾರ್ದು ಅನ್ನುವಂತಹ ಚಾಲೆಂಜ್. ಆ ಚಾಲೆಂಜ್ ನಮಗಿರಬೇಕು. ಆ ಚಾಲೆಂಜ್ ನಮಗಿರಬೇಕು ಅಂತಂದರೆ ಆತ್ಮಜ್ಞಾನ ಬೇಕು. ಆತ್ಮಜ್ಞಾನ ಇದ್ದರೆ ಸಾಲದು, ಆ ಆತ್ಮಕ್ಕೆ ಪ್ರಾಣ ಚೈತನ್ಯವನ್ನು ತುಂಬಬೇಕು ನಾವು. ಆ ಆತ್ಮಕ್ಕೆ ಪ್ರಾಣ ಶಕ್ತಿಯನ್ನು ತುಂಬಬೇಕು. ಆ ವಿಶ್ವ ಪ್ರಾಣ ಶಕ್ತಿಯನ್ನು, ವಿಶ್ವ ಚೈತನ್ಯ ಶಕ್ತಿಯನ್ನು ತುಂಬೋದ್ರ ಮುಖಾಂತರ ಏನಾಗುತ್ತೆ ಅಂತಂದರೆ ಆತ್ಮ ಪರಿಶುದ್ಧ ಆಗುತ್ತೆ. ಆತ್ಮ ಪರಿಶುದ್ಧ ಆದ ಮೇಲೆ ಅದು ಪರಮಾತ್ಮ ಶಿವನಿಗೆ ಅರ್ಪಣೆ ಆಗುವಂತಹ ಒಂದು ಸುಂದರವಾದ ಆತ್ಮ ಆಗುತ್ತೆ, ಅದು ಪವಿತ್ರಾತ್ಮ ಆಗುತ್ತೆ. ಆದರೆ ಇದು ಅಷ್ಟು ಸುಲಭ ಅಲ್ಲ. ನಾವು ವಿದ್ಯಾರ್ಥಿ ಥರ, ಒಬ್ಬ ಕಲಿಯುವ ವಿದ್ಯಾರ್ಥಿ ಹೇಗೆ ಪ್ರತಿದಿನ ಅವನು ವ್ಯಾಸಂಗವನ್ನು ಮಾಡಿ ಪರೀಕ್ಷೆಯನ್ನು ಬರಿಬೇಕು ಅನ್ನುವಂತಹ ಭಯದಲ್ಲಿ ಯಾವ ರೀತಿ ಹಗಲು ರಾತ್ರಿ ಓದ್ತಾನಲ್ಲ, ಹಾಗೆ ನಾವು ಆ ದೇವರನ್ನು ನೋಡಬೇಕು ಅಂತಂದರೆ ಯೋಗ ಮಾಡಬೇಕು. ಆ ಯೋಗವೇ ನಮಗೆ ವಿದ್ಯಾರ್ಥಿ ಜೀವನ ಅಂತ ಅಂದ್ಕೊಳ್ಬೇಕು. ಆ ಯೋಗಮಯ ಜೀವನ ಇದೆಯಲ್ಲ, ಅದು ಸಾಧಕರಿಗೆ ವಿದ್ಯಾರ್ಥಿ ಜೀವನ. ಪ್ರತಿಯೊಬ್ಬನೂ ಕೂಡ ಆತ್ಮಜ್ಞಾನ ಪರಮಾತ್ಮ ಜ್ಞಾನ ಪಡೆಯುವವರೆಗೆ ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ. ಎಲ್ಲ ಜಗತ್ತಿನಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ. ಇವಾಗ ಅವನಿಗೆ ಆತ್ಮಜ್ಞಾನ ಬಂತು ಅಂತ ಇಟ್ಕೊಳ್ಳಿ, ಅದು ಪರಿಪೂರ್ಣ ಅಲ್ಲ. ಅವನಿಗೆ ಬ್ರಹ್ಮಜ್ಞಾನ ಅಂದರೆ ಶಿವಜ್ಞಾನ, ಶಿವಜ್ಞಾನ ಬರೋವರೆಗೂ ಅವನು ಸ್ಟೂಡೆಂಟೇ. ಅವನು ಸ್ಟೂಡೆಂಟ್ ರೀತಿಯಲ್ಲಿ ಕೆಲಸ ಮಾಡಬೇಕು. ಅದರಿಂದ ನಾವೀಗ ಇದೆಲ್ಲ ಹೇಳಿದ್ವಿ. ಯೋಗವನ್ನು ನಾವು ಹೇಗೆ ಮಾಡಬೇಕು, ಇದೊಂದು ಕುತೂಹಲ ಎಲ್ರಿಗೂ. ನಾವು ಒಂದಷ್ಟು ಬಿಡು ಮಾಡಿಕೊಂಡು ಮನೆಯಲ್ಲೇ ನಮ್ಮ ಕೌಟುಂಬಿಕ ಸಮಸ್ಯೆಗಳ ಮಧ್ಯದಲ್ಲೇ, ನಮ್ಮ ಕುಟುಂಬದಲ್ಲೇ, ನಮ್ಮ ಗೃಹಸ್ಥಾಶ್ರಮದಲ್ಲೇ ನಾವು ಎಲ್ಲೋ ಒಂದು ಕಡೆ ಪ್ರಶಾಂತವಾಗಿ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಕೂತ್ಕೋಬೇಕು. 1 ಅವರ್ ಕೂತ್ಕೋಬೇಕು. 1 ಅವರ್ ಕೂತ್ಕೊಂಡು ಇಲ್ಲ ಈ ರೀತಿ ಚಿನ್ಮುದ್ರೆನಾದರೂ ಹಾಕ್ರಿ, ಅಥವಾ ಆಕಾಶದ ಕಡೆ ಈ ಥರ ಕೈಯನ್ನು ಇಟ್ಕೊಂಡಿದ್ರೂ ಪರವಾಗಿಲ್ಲ. ತೊಡೆ ಮೇಲೆ ಇಟ್ಕೊಳ್ಳೋದು. ತೊಡೆ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಚೋದು. ಕಣ್ಣು ಮುಚ್ಚಿಕೊಂಡು ಒಂದು ಸಲ ಇಡೀ ಶರೀರವನ್ನು ಒಳಮುಖವಾಗಿ ಗಮನಿಸಬೇಕು. ಒಳಮುಖವಾಗಿ ಗಮನಿಸಬೇಕು. ಇವಾಗ ನೀವು ಕಣ್ಣು ಮುಚ್ಕೊಳ್ಳಿ, ನಾನು ಹೇಳ್ತಾ ಹೋಗ್ತೀನಿ, ನೀವು ಕಣ್ಣು ಮುಚ್ಕೊಳ್ಳಿ. ನಾನು ಮಾತ್ರ ಕಣ್ಣು ಬಿಟ್ಕೊಂಡಿರ್ತೀನಿ, ಯಾಕಂದರೆ ನಾನು ಹೇಳೋನಲ್ವ, ನೀವು ಮಾಡೋರು ಅಂತ ತಿಳ್ಕೊಳ್ಳಿ. ನೀವೀಗ ಚಿನ್ಮುದ್ರಲಾರ ಕೂತ್ಕೊಳ್ಳಿ, ಹೀಗಾದರೂ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಈಗ ನೀವು TV ನೋಡ್ತಾ ಇದ್ದೀರಲ್ಲ, ಒಂದು 2 ನಿಮಿಷ ಕೂತ್ಕೊಳ್ಳಿ, ಕಣ್ಣು ಮುಚ್ಚಿರಿ. ನಿಮ್ಮ ಮನಸ್ಸನ್ನು ಒಳಮುಖವಾಗಿ ನಿಮ್ಮ ಶರೀರದಲ್ಲಿ ಹರಿಯಬಿಡ್ರಿ. ಮೊದಲು ನಿಮ್ಮ ತಲೆಯಿಂದ ಪ್ರಾರಂಭ ಮಾಡಿ ನಿಮ್ಮ ದೇಹದ ಎಲ್ಲ ಕಡೆ ನೀವು ದರ್ಶನ ಮಾಡಿರಿ. ಮೊದಲು ತಲೆಯಿಂದ ಸ್ವಲ್ಪ ಕೆಳಗಡೆ ಬನ್ನಿ, ಕತ್ತು, ನಂತರ ಶೋಲ್ಡರ್ಸು, ನಂತರ ಬಲ ತೋಳು, ವಾಪಸ್ ಬನ್ನಿ, ಎಡ ತೋಳು, ವಾಪಸ್ ಬನ್ನಿ, ಮತ್ತು ಶೋಲ್ಡರು, ಬೆನ್ನು ಮೂಳೆ, ನಂತರ ಎದೆ ಭಾಗ, ಹೊಟ್ಟೆ ಭಾಗ, ನಿಮ್ಮ ಸೊಂಟ ಭಾಗ, ಪೂರ್ತಿ ಬಲಗಾಲು ಬೆರಳುವರೆಗೆ, ನಂತರ ಎಡಗಾಲು ಬೆರಳುವರೆಗೆ, ಹೀಗೆ ಒಳಮುಖವಾಗಿ ಗಮನಿಸ್ತಾ ಕೂತ್ಕೊಳ್ಳಿ. ಎಲ್ಲ ನಿಮ್ಮ ಇಂದ್ರಿಯಗಳನ್ನು ಒಳಮುಖ ಮಾಡಿಕೊಳ್ಬೇಕು. ಹೊರಗಡೆ ಎಲ್ಲದನ್ನು ಸ್ವಿಚ್ ಆಫ್ ಮಾಡ್ಕೊಳ್ಳಿ. ಅಂದರೆ ಮೈಂಡ್ಗೆ ಹೇಳ್ಬಿಡಿ, ಹೊರಗಡೆ ಹೋಗಬೇಡ, ನಾನು ಧ್ಯಾನ ಮಾಡ್ತೀನಿ ಅಂತ. ನೀವೇ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರಿ. ಈಗ ಹಣೆಯ ಮಧ್ಯದಲ್ಲಿ ಒಂದು 2 ಇಂಚು ಒಳಗಡೆ, ಅಂದರೆ ನಾವು ಬೊಟ್ಟಿಡ್ತೀವಲ್ಲ, ಅದರಿಂದ ಹಿಂದೆಗಡೆ 2 ಇಂಚು ಹಿಂದೆಗಡೆ ಒಂದು ಆತ್ಮವನ್ನು ನೆನೆಸ್ಕೊಳ್ಳಿ. ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಬೆಳಕಿನ ರೂಪದಲ್ಲಿದ್ದೇನೆ, ನಾನು ಬೆಳಕಿನ ರೂಪದಲ್ಲಿದ್ದೇನೆ, ನಾನು ಬೆಳಕಿನ ರೂಪದಲ್ಲಿದ್ದೇನೆ, ನಾನು ಈ ಶರೀರದಲ್ಲಿದ್ದೇನೆ, ಈ ಶರೀರದಲ್ಲಿದ್ದೇನೆ, ನಾನು ಈ ಶರೀರದಲ್ಲಿದ್ದೇನೆ, ಈ ಶರೀರ ನಂದು ಮನೆ, ಈ ಶರೀರ ನನ್ನ ಮನೆ, ನಾನು ಶರೀರ ಅಂತಕ್ಕಂಥ ಈ ಮನೆಯಲ್ಲಿ ಬೆಳಕಿನ ರೂಪದಲ್ಲಿ ಭ್ರೂಮಧ್ಯ ಭ್ರುಕುಟಿಯಲ್ಲಿ ಪ್ರಕಾಶಮಾನವಾಗಿದ್ದೀನಿ ಅಂದ್ಕೊಳ್ಳಿ. ಒಂದು 4-5 ಸಲ ಅಂದ್ಕೊಳ್ಳಿ. ಒಂದು ಬೆಳಕನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ನಂತರ ಉಸಿರಾಟದ ಕಡೆ ಬನ್ನಿ, ಉಸಿರಾಟದ ಕಡೆ ಬನ್ನಿ. ಕಣ್ಣು ಯಾರು ಬಿಡಬೇಡಿ, ಹಾಗೆ ಮುಚ್ಕೊಂಡಿರಿ. ಉಸಿರಾಟದ ಕಡೆ ಬನ್ನಿ. ಉಸಿರಾಟವನ್ನು ಗಮನಿಸಿ. ನಿಮ್ಮ ಮೂಗಿನ ಒಳ್ಳೆ ಒಳಗಡೆ, ಮೂಗಿನ ಒಳಗಡೆ ಯಾವ ರೀತಿ ಉಸಿರು ಒಳಗಡೆ ಹೋಗುತ್ತೆ, ಯಾವ ರೀತಿ ಈಚೆ ಬರ್ತದೆ. ಶ್ವಾಸ, ಈ ಶ್ವಾಸ ಹೇಗೆ ಒಳಗಡೆ ಹೋಗುತ್ತೆ, ಹೇಗೆ ಈಚೆ ಬರ್ತದೆ, ಹಾಗೇ ಗಮನಿಸ್ರಿ, ಹಾಗೇ ಗಮನಿಸ್ರಿ, ಹಾಗೇ ಗಮನಿಸ್ರಿ. ಗಮನಿಸ್ತಾ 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 ನಿಮ್ಮ ಮನಸ್ಸು ಆ ಮೂಗಿನ ಒಳ್ಳೆಯಲ್ಲೇ ಕುಂಡ್ರಿಸ್ಬಿಡ್ರಿ. ಅಲ್ಲಿ ಒಂದು ಸ್ಪಾಂಜು, ಮನಸ್ಸು ಅಂತಕ್ಕಂಥದ್ದು ಒಂದು ಸ್ಪಾಂಜು, ಅದರ ಒಳಗಡೆ ಒಂದು ಬೆಳಕು, ಅದೊಂದು ಚೈತನ್ಯ. ಆ ಮನಸ್ಸು ಅಂತಕ್ಕಂಥದ್ದು ಒಂದು ಚೈತನ್ಯ. ಅದನ್ನು ಆ ಮೂಗಿನ ಒಳ್ಳೆನಲ್ಲಿ ಕುಂಡ್ರಿಸ್ಬಿಡಿ. ಈಗ ಅದು ಅಲ್ಲಿ ಮೂಗಿನ ಒಳ್ಳೆನಲ್ಲಿ ಕುತ್ಕೊಂಡ್ಬಿಟ್ಟಿದೆ ನಿಮ್ಮ ಮನಸ್ಸು. ಈಗ ಅದ್ರ ಕೆಲಸ ಏನು ಅಂತಂದರೆ, ಒಳಗಡೆ ಉಸಿರು ಹೋಗೋದನ್ನು, ಈಚೆ ಬರೋದನ್ನು, ಶ್ವಾಸವನ್ನು ಅದು ಗಮನಿಸಬೇಕು. ಒಳಗಡೆ ಹೋಗೋದು, ಈಚೆ ಬರೋದು, ಒಳಗಡೆ ಹೋಗೋದು, ಈಚೆ ಬರೋದನ್ನು ಗಮನಿಸಬೇಕು. ಅದು ಆಚೆ ಓಡೋಗ್ಲಿಕ್ಕೆ ಪ್ರಯತ್ನ ಪಡ್ತದೆ. ಆವಾಗ ಅದಕ್ಕೆ ಸ್ಟಾಪ್ ಅಂತ ಹೇಳಬೇಕು. ಮನಸ್ಸು ಏನು ಮಾಡುತ್ತೆ, ಅದು ಚಂಚಲ, ಅದು ಆಚೆ ಹೋಗಲಿಕ್ಕೆ ಪ್ರಯತ್ನ ಪಡುತ್ತೆ. ಪ್ರಯತ್ನ ಪಟ್ಟಾಗ ಅದಕ್ಕೆ ನೀವು ಆರ್ಡರ್ ಮಾಡಬೇಕು, ಸ್ಟಾಪ್ ಅನ್ನಬೇಕು. ಅದು ವಾಪಸ್ ಬಂದ್ಬಿಡುತ್ತೆ. ಅದು ತುಂಬ ಒಳ್ಳೆಯದು. ಅದು ಕೇಳೋರು ಬೇಕಷ್ಟೇ. ಅದಕ್ಕೆ ಹೇಳೋರು ಕೇಳೋರಿದ್ದರೆ ನಮ್ಮ ಮಾತು ಕೇಳ್ತದೆ ಅದು.
ಎಲ್ಲಾದರೂ ಆಚೆ ಹೋಗ್ತಾ ಇದೆ, ಸ್ಟಾಪ್ ಅಂದರೆ ವಾಪಸ್ ಬಂದ್ಬಿಟ್ಟು ತಿರ್ಗಾ ಅಲ್ಲೇ ಮೂಗಿನ ಒಳ್ಳೆ, ಆ ಮೂಗಿನ ರಂಧ್ರ ಇಲ್ಲಿ, ಓ ನೀವೆಲ್ಲ ಕಣ್ಣು ಮುಚ್ಕೊಂಡಿದ್ದೀರಲ್ವ, ಆಮೇಲೆ ಹೇಳ್ತೀನಿ. ಆ ಮೂಗಿನ ಒಳ್ಳೆಯಲ್ಲಿ ನಾವು ಅದನ್ನು ಮತ್ತೆ ತಂದು ಕುಂಡ್ರಿಸ್ಬೇಕು. ಆ ಉಸಿರನ್ನು, ಆ ಮನಸ್ಸನ್ನು ತಂದು ಕುಂಡ್ರಿಸ್ಬೇಕು. ನೋಡು ಮನಸ್ಸೇ, ನಿನಗೆ ಹೇಳಿದ್ದೀನಿ, ನೀನು ಉಸಿರನ್ನು ನೀನು ನೋಡ್ಕೋಬೇಕು, ಯಾವ ರೀತಿ ಉಸಿರು ಒಳಗಡೆ ಹೋಗುತ್ತೆ ಬರುತ್ತೆ. ಹಾಗೇ ನೋಡ್ತಾ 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 ಇದ್ದರೆ ನಿಮಗೆ ಒಂದು ಓಂಕಾರ ಶಬ್ದ ಕೇಳೋಕ್ಕೆ ಶುರು ಮಾಡುತ್ತೆ. ಆ ಓಂಕಾರ ಶಬ್ದವನ್ನು ನೀವು ಕೇಳಿಸ್ಕೋಬೇಕು. ಆ ಓಂಕಾರ ಶಬ್ದ ನಿಮಗೆ ಕೇಳಿಸ್ತು ಅಂತಂದರೆ ನೀವು ಯೋಗದ ದಾರಿಯನ್ನು ತುಳಿದಿದ್ದೀರಾ ಅಂತಾಯಿತು, ಯೋಗದ ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಆಯಿತು. ಹಾಗೇ ಗಮನಿಸ್ತಾ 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 ಇದ್ರೂ ಕೂಡ ಮನಸ್ಸು ಆವಾಗವಾಗ ಆಚೆ ಓಡೋಗ್ತಾ ಇರ್ತದೆ. ಅದಕ್ಕೆ ನಾವೇನು ಮಾಡಬೇಕು? ಸ್ಟಾಪ್ ಅಂತ ಹೇಳಬೇಕು. ಸ್ಟಾಪ್ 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 ಅಂತ ಹೇಳಬೇಕು. ಅದು ಅಲ್ಲೇ ನಿಲ್ತದೆ, ಉಸಿರನ್ನೇ ಗಮನಿಸ್ತಾ ಇರ್ತದೆ. ಒಂದು ಅರ್ಧ ಗಂಟೆ ನಂತರ ನಿಮಗೆ ಈ ಉಸಿರಾಟದ ಕ್ರಮ ಕಡಿಮೆ ಆಗುತ್ತೆ, ಉಸಿರಾಟ ಕಡಿಮೆ ಆಗುತ್ತೆ. 5 ಸಲ ಉಸಿರಾಡೋ ಜಾಗದಲ್ಲಿ 4 ಆಗುತ್ತೆ, 4 ಆಗೋ ಜಾಗದಲ್ಲಿ 3 ಉಸಿರಾಟ ಆಗುತ್ತೆ. ಹೀಗೆ ಉಸಿರಿನ ಸಂಖ್ಯೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ನಿಮಗೆ ನಿಶ್ಚಲ ಆಗುತ್ತೆ. ಆ ನಿಶ್ಚಲ ಆದಾಗ ಮನಸ್ಸು ಆಚೆ ಹೋಗೋದಿಲ್ಲ, ಉಸಿರು ನಿಲ್ಲುವಂಥ ಒಂದು ಪರಿಸ್ಥಿತಿಗೆ ಬರ್ತದೆ, ಉಸಿರು ನಿಲ್ಲುವಂಥದ್ದು ಆಗುತ್ತೆ. ಆ ಉಸಿರು ನಿಲ್ಲುವಂತಹ ಸ್ಥಿತಿ ನಮ್ಮದಾಗಬೇಕು. ಆ ಉಸಿರು ನಿಲ್ಲುವಂತಹ ಸ್ಥಿತಿಗೆ ನಾವು ಬಂದಾಗ ಮನಸ್ಸು ಎಲ್ಲೂ ಹೋಗೋದಿಲ್ಲ, ಅವಾಗ ಅಲ್ಲೇ ನಿಂತ್ಕೊಂಡ್ಬಿಡ್ತದೆ. ಆ ಒಂದು ನಾವು ಆ ಮನಸ್ಥಿತಿಯಲ್ಲಿ, ಆ ಉಸಿರಾಟವನ್ನು ನಿಲ್ಲಿಸಿದಂತಹ ಸ್ಥಿತಿಯಲ್ಲಿ ಎಷ್ಟೊತ್ತು ನಾವು ಇರ್ತೀವೋ ಅದನ್ನೇ ಯೋಗ, ಧ್ಯಾನ, ಶ್ವಾಸ ಯೋಗ ಅಂತ ನಾವು ಕರಿತೀವಿ. ಆ ಸ್ಥಿತಿನಲ್ಲಿ ಇದ್ದಾಗ ನಿಮಗೆ ಯಾವುದೇ ಥಾಟ್ಸು ಹೊರಗಡೆಯಿಂದ ಬರೋದಿಲ್ಲ, ಯಾವುದೇ ಆಲೋಚನೆಗಳು ನಿಮಗೆ ಬರೋದೇ ಇಲ್ಲ. ಆಲೋಚನಾ ರಹಿತ ಸ್ಥಿತಿಯೇ ಯೋಗ. ಎಷ್ಟೊತ್ತು ಆಲೋಚನೆಗಳು ಬರದಂತೆ ನಾವು ಆ ಶಿವಯೋಗದಲ್ಲಿ ಅಥವಾ ಯೋಗದಲ್ಲಿ ನಾವು ಕೂತ್ಕೊಳ್ತೀವಲ್ಲ, ಆವಾಗ ನಮಗೆ ವಿಶ್ವ ಶಕ್ತಿ, ಆ ವಿಶ್ವ ಚೈತನ್ಯ ಶಕ್ತಿ ನಮ್ಮ ಶರೀರಕ್ಕೆ ಪ್ರವೇಶ ಮಾಡುತ್ತೆ. ನಮಗೆ ಆ ಎಲ್ಲ ಪೂರ್ತಿ ನಮ್ಮ ಬಾಡಿ ಚಾರ್ಜ್ ಆಗಿಬಿಡ್ತದೆ. ಆ ಪೂರ್ತಿ ಚಾರ್ಜ್ ಮಾಡಿಕೊಂಡು 1 ಅವರು ಅಥವಾ ಅದಕ್ಕೂ ಮೇಲ್ಪಟ್ಟು ನಾವು ಕೂತ್ಕೊಂಡ ನಂತರ ನಮಗೆ ಸಾಕಪ್ಪ ಅಂತ ಅನ್ನಿಸ್ದಾಗ, ಅಂದರೆ ನಮಗೆ ಗೊತ್ತಾಗುತ್ತೆ, ಮೈ ಚಾರ್ಜ್ ಆಗೋದು ಗೊತ್ತಾಗುತ್ತೆ. ಆ ಚಾರ್ಜ್ ಒಂದು ಸಲ ಆಯಿತು ಅಂತಂದರೆ ಚಾರ್ಜ್ ಆಯಿತು ಅಂತ ತಿಳ್ಕೊಂಡು ನಂತರ ಈಗ ಕಣ್ಣು ಬಿಡಿ, ಈಗ ಕಣ್ಣು ಬಿಡಿ, ಎರಡು ಕೈಗಳನ್ನು ಹೀಗೆ ಕಣ್ಣ ಮೇಲೆ ಹೀಗೆ ಇಟ್ಕೊಂಡು ನಂತರ ಆ ಕೈಗಳನ್ನು ಈ ಥರ ನೋಡಿಕೊಂಡು ಧ್ಯಾನವನ್ನು ಮುಕ್ತಾಯ ಮಾಡೋದು. ನೋಡಿ ಎಷ್ಟು ಸಿಂಪಲ್ ಆಗಿದೆ, ಎಷ್ಟು ಸಿಂಪಲ್ ಆಗಿದೆ ನೋಡಿ. ಇದನ್ನು ಎಲ್ಲ ಋಷಿಮುನಿಗಳು, ಯೋಗಿಗಳು ಎಲ್ಲರೂ ಮಾಡಿರ್ತಕ್ಕಂಥದ್ದು. ಭಗವಾನ್ ಬುದ್ಧನಿಂದ ಹಿಡ್ಕೊಂಡು ನಮ್ಮ ಶರಣರವರೆಗೆ ಗುಹೆಗಳಲ್ಲಿ ಕೂತ್ಕೊಂಡು ಆ ಗುಹೆಗಳಲ್ಲಿ ಮಾಡಿರ್ತಕ್ಕಂಥ ಶ್ವಾಸ ಧ್ಯಾನ, ಮೂಗಿನಲ್ಲಿ ಹೋಗುವಂಥ ಉಸಿರು, ಆ ಉಸಿರನ್ನು ಗಮನಿಸುವಂಥದ್ದು ಇದೆಯಲ್ಲ, ಅದು ಶ್ವಾಸ ಧ್ಯಾನ. ಇದು ಬಹಳ ಪರಿಣಾಮಕಾರಿ, ಸಿಂಪಲ್ಲು ಅಷ್ಟೇ ಪರಿಣಾಮಕಾರಿ. ಇದನ್ನು ನೀವೇನಾದರೂ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನಿಮಗೆ ಈಗ ಇರ್ತಕ್ಕಂಥ ಎಲ್ಲ ಕಾಯಿಲೆಗಳು ದೂರ ಆಗಿ ನಿಮಗೆ ಒಂದು ಆನಂದ ಪ್ರಾಪ್ತಿಯಾಗುತ್ತೆ, ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಏನೆಲ್ಲ ಅನುಭವ ಆಗುತ್ತೆ ಅನ್ನೋದನ್ನು ನೀವೇ ಗಮನಿಸ್ತಾ ಹೋಗ್ರಿ. ನಾವು ಹೇಳೋದಲ್ಲ, ನೀವು ಅದನ್ನು ಅನುಭವಿಸ್ಬೇಕು. ಆ ಅನುಭವಿಸಿದಾಗ ನಿಮಗೆ ಗೊತ್ತಾಗುತ್ತೆ, ಇಷ್ಟು ದಿನ ನಾನು ಜೀವನವನ್ನು ಎಷ್ಟು ವ್ಯರ್ಥ ಮಾಡ್ಕೊಂಡ್ಬಿಟ್ನಪ್ಪ ಅಂತೇಳಿ. ಆಮೇಲೆ ಅನಿಸುತ್ತೆ, ಇನ್ಮೇಲಾದರೂ ಇದನ್ನು ಸಾರ್ಥಕಪಡಿಸ್ಕೊಳ್ಬೇಕು ಅಂತ ಅನಿಸುತ್ತೆ. ಅದರಿಂದ ಈ ಜೀವನ ವ್ಯರ್ಥ ಜೀವನ ಅಲ್ಲ, ಇದು ಸಾರ್ಥಕ ಜೀವನ.